ಈಗ ಒಂದು ಬಾಳೆಹಣ್ಣದ, ಇಲ್ಲೊಂದು ಸ್ಟ್ರಾ ಅದ, ಹೌದಾ? ಈ ಸ್ಟ್ರಾನ ನೀವು ಏನು ಮಾಡಬೇಕು, ಇದ್ರೊಳಗೆ ಚಾಕು ಹಾಕಿದಂಗೆ ಹಾಕ್ಬೇಕು, ಅಂದ್ರೆ ಅದ್ರಾಗ ತೂರ್ಬೇಕು ಅದು, ಹೌದಾ? ಟ್ರೈ ಮಾಡಿ ನೋಡೋಣ ಯಾರು ಒಬ್ರು. ಬೇಡು, ನಿನ್ನ ಕಡೆ ಆಗಿಲ್ಲ ಬಿಡು, ಮತ್ತೊಬ್ರಿಗೆ ಕೊಡು. ಕೈಯಾಗ ಹಿಡ್ಕೊ ಅದನ್ನು. ಆಗಲಿಲ್ಲ, ಮತ್ತೊಬ್ರು. ಆಗಲಿಲ್ಲ, ಮತ್ತೊಬ್ರು ಯಾರು ಮಾಡ್ರಿ. ಆಯ್ತಾ?
ಹ್ಞೂ ರೀ.
ತೋರ್ಸು ನೋಡು. ಅವ ಏನು ಟೆಕ್ನಿಕ್ ಯೂಸ್ ಮಾಡ್ದ?
ಗಾಳಿ ಒತ್ತಡದಿಂದ.
ಹಾಂ, ಈಗ ನಾ ಮಾಡ್ತೀನಿ ನೋಡ್ರಿ. ಸೈನಾಥ್ ಏನು ಮಾಡ್ದ, ಈಗ ನೀವೆಲ್ಲರೂ ಹಿಂಗೆ ಹೊಡೆದ್ರಿ, ಹಿಂಗೆ ಹಿಡ್ದ. ಅವ ಏನು ಮಾಡ್ದ, ಇಲ್ಲಿ ಏರ್ ಟೈಟ್ ಮಾಡಿದ ಹಿಂಗೆ. ಈಗ ಏರ್ ಟೈಟ್ ಮಾಡ್ರಿ ನೋಡ್ರಿ, ಒಳಗೋತ ಹೋಯ್ತಾ ಇಲ್ಲ?
ಹ್ಞೂ ರೀ.
ಅಂದ್ರೆ ಇದು ಏನಾಗ್ತದೆ ಅಂದ್ರೆ ಫುಲ್ ಏರ್ ಟೈಟ್ ಆದ್ರಪ್ಲೆ ಗಾಳಿ ಒತ್ತಡ ಜಾಸ್ತಿ ಆಗ್ತದೆ. ಇದೊಂದು ಸಾಲಿಡ್ ಸಿಲಿಂಡರ್ ಆಗಿ ವರ್ಕ್ ಆಗ್ತದೆ. ಹಿಂಗೆ ಹೈಡ್ರಾಲಿಕ್ JCB ಮತ್ತು ಏರ್ ಪ್ರೆಷರ್ JCB ಕೆಲಸ ಮಾಡೋದು ಹಿಂಗೆ. ಹಿಂಗೆ ಟೈಟ್ ಮಾಡ್ರಿ ಅಂದ್ರೆ ಏನಾಗ್ತದೆ, ಇದು ಗಾಳಿ ಎಲ್ಲಿ ಹೋಗಂಗಿಲ್ಲ, ಫುಲ್ ಪ್ಯಾಕ್ ಆಗಿ ಒಂದು ಸಾಲಿಡ್ ಸಿಲಿಂಡರ್ ಆದಂಗೆ ಆಗ್ತದೆ. ಹಿಂಗಾಗಿ ಏನಾಗ್ತದೆ, ನೀವು ಮನ್ಯಾಗ ಇಂಥದ್ದೊಂದು ಸ್ಟ್ರಾ ತೊಗೊಂಡು ಆಲೂರು ಇಲ್ಲಿ ನೋಡ್ರಿ ಎಷ್ಟು ಹೋಯ್ತು ನಾವು, ಆಯ್ತಾ? ಇದನ್ನ ಹಿಡಿಬೋದು ನೀವು. ಈಚೆ ಕಡೆ ಬಂದದ ಬಂದದ. ಕಾರಣ ಏನು ಹೇಳ್ರಿ, ಇಲ್ಲಿ ಹಿಡಿಯೋದ್ರಿಂದ ಏನಾಗ್ತದ, ಏರ್ ಫುಲ್ಲ ಟೈಟಾಗಿ ಇದೊಂದು ಏನಾಗ್ತದ, ಸಾಲಿಡ್ ಸಿಲಿಂಡರ್ ಟೈಪ್ ಆ್ಯಕ್ಟ್ ಆಗ್ತದೆ. ಇದೇ ಟೆಕ್ನಿಕ್ ಎಲ್ಲಿ ಈ ಹೈಡ್ರಾಲಿಕ್ JCB ಮತ್ತು ಇವು ಏರ್ ಪ್ರೆಷರ್ JCB work ಮಾಡ್ತಿರ್ತಾವಲ್ಲ, ಇದೇ ಟೆಕ್ನಿಕ್ ಮೇಲೆ ಅಷ್ಟು ಪವರ್ಫುಲ್ ವಸ್ತುಗಳನ್ನು ಎತ್ತುವಂಥ ಕೆಲಸವನ್ನು ಮಾಡ್ತವೆ. Okay, thank you.